ಚಿನ್ನದ ತಟ್ಟೆಯಲ್ಲಿ ಅಮೃತವನ್ನು ಇಟ್ಟುಕೊಡುವಂತ ಬದುಕು ಭಾರತದೊಳಗಡೆ ಯಾವುದಾದ್ರೂ ಒಂದು ರಾಜ್ಯ ಆ ತರದ ಜನ ಇದ್ರೆ ಅದು ಕರ್ನಾಟಕದಲ್ಲಿ ಮಾತ್ರ ಆ ವಿಧಾನಸೌಧದಲ್ಲಿ ಕೂತಿರೋ ಜನ ಇದಾರಲ್ಲ ಆ ಚರ್ಮದ ಜನ ಅವರಿಗೆ ಅರ್ಥ ಆಗತ್ತೆ ಮಾ ಸಂಘರ್ಷದ ಆಕ್ರೋಶ ಮುಗಿಲು ಮುಟ್ಟೋದು ಬೇಡ ವಿಧಾನಸೌಧ ಮುಟ್ಟೇರ ಸಾ ಅವ್ರು ಇನ್ನೂರ ಇಪ್ಪತ್ನಾಲ್ಕು ಜನ ಏನು ಶಾಸಕರು ವಿಧಾನಸಭೆಯಲ್ಲಿ ಯಾರು ಕೂತಿದ್ದಾರೆ ಕನ್ನಡಕ್ಕಾಗಿ ಕರ್ನಾಟಕಕ್ಕಾಗಿ ಕನ್ನಡಿಗರಿಗಾಗಿ ಒಂದು ಕೇಸ್ ಹಾಕಿಸ್ಕೊಳ್ಲಿಲ್ಲ ಒಂದು ಜೈಲು ಹೋಗ್ಲಿಲ್ಲ ಒಂದ್ ದಿವಸ ನಾವು ಪ್ರೀತಿಯಿಂದ ಬಂದ್ರೆ ಸ್ನೇಹ ನಮ್ಮ ವಿರುದ್ಧ ನಿಂತ್ಕೊಂಡ್ರೆ ಸಮರ ಗಮ್ ನಾವೇನ್ ಕೊಲೆ ಮಾಡಿಲ್ಲ ದರೋಡೆ ಮಾಡಿಲ್ಲ ಇಲ್ಲ ಯಾರೋ ಮಂತ್ರಿಗಳ ತರ ಮಾಜಿ ಮುಖ್ಯಮಂತ್ರಿಗಳ ತರ ನೂರಾರು ಕೋಟಿ ಆಸ್ತಿ ಲೂಟಿ ಮಾಡಿ ಜೈಲಿಗೆ ಹೋಗಿಲ್ಲ ಪ್ರತಿ ಶಲಿ ಪ್ರತಿ ಸಲಿ ನಾವು ಜೈಲಿಗೆ ಹೋಗಿದ್ರೆ ಅದು ಕನ್ನಡಕ್ಕಾಗಿ ಕರ್ನಾಟಕಕ್ಕಾಗಿ ಕನ್ನಡಿಗರಿಗಾಗಿ ದಂಡಿಗೆ ಎದಿಲ್ಲ ದಾಡಿಗೆ ದಯಾನಂದ್ ನಿನ್ನ ಮಹಾ ಸಂಘರ್ಷ ಯಾತ್ರೆಯ ಉದ್ದೇಶವನ್ನ ನಿಮಗೆ ಹೇಳ್ಬಿಡ್ತೀನಿ ನಮ್ಮ ಗೌರವಾಧ್ಯಕ್ಷರಾಗಿರುವಂತ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ ಅವರು ಅದ್ಭುತವಾದಂಥ ವಿಚಾರಗಳನ್ನು ತಾವು ಗಮನಿಸಿದ್ದೀರಿ ಒಂದು ಮಾತು ಹೇಳಿದ್ರು ನೀವು ಅರ್ಥ ಮಾಡ್ಕೋಬೇಕು ಅದು ಇಲ್ಲಿಂದಲೇ ಪ್ರಾರಂಭ ಆಗ್ಬೇಕು ನೀವೇನು ಇಲ್ಲಿ ಬಂದಿದ್ದೀರಿ ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಲ್ಲ ಇಲ್ಲಿಂದಲೇ ಪ್ರಾರಂಭ ಆದರೆ ಅದು ನಿಮ್ಮ ಮನೆಯಲ್ಲಿ ಪ್ರಾರಂಭ ಆಗುತ್ತೆ ನಿಮ್ಮ ಊರಲ್ಲಿ ಪ್ರಾರಂಭ ಆಗುತ್ತೆ ನಿಮ್ಮ ತಾಲೂಕಲ್ಲಿ ಪ್ರಾರಂಭ ಆಗತ್ತೆ ನಿಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಆಗುತ್ತೆ ನಾಳೆ ರಾಜಧಾನಿಯಲ್ಲಿ ಪ್ರಾರಂಭ ಆಗತ್ತೆ ಯಾವುದೇ ಹೋರಾಟ ಏಕಾಏಕಿ ಲಕ್ಷ ಲಕ್ಷ ಕೋಟಿ ಜನರ ಹೋರಾಟ ಯಾವುದೂ ನಡೆದಿಲ್ಲ ಅವೆಲ್ಲ ಬೆರಳಿಕೆಯಿಂದಲೇ ಪ್ರಾರಂಭ ಆದಂಥ ಹೋರಾಟಗಳು ಆಮೇಲೆ ಕೋಟಿ ಕೋಟಿ ಜನರ ಅದಕ್ಕೆ ಧ್ವನಿಗೂಡಿಸುವಂಥದ್ದು ಹನಿ ಹನಿ ಗೂಡಿದ್ರೆ ಹಳ್ಳ ಗೊನೆ ಗೊನೆಗೂಡಿದ್ರೆ ಬಳ್ಳ ಅನ್ನೋ ಮಾತಿದೆ ಹಾಗಾಗಿ ಒಂದು ಸಾಗರ ಹಾಕ್ಬೇಕಾದ್ರೆ ಒಂದು ಸಮುದ್ರ ಹಾಕಬೇಕಾದ್ರೆ ಹಳ್ಳ ಕೆರೆ ತೊರೆ ಅವೆಲ್ಲವೂ ಸಮುದ್ರ ಹೋಗಿ ಸೇರಿದಾಗ ಸಮುದ್ರಗಳಿಂದ ದೊಡ್ಡ ಸಾಗರ ಆಗತ್ತೆ ಇಲ್ಲಿ ಬಂದಿರೋರು ಸಾಮಾನ್ಯ ಕಾರ್ಯಕರ್ತರು ಯಾರೂ ಅಲ್ಲ ದಿವ್ಯಾ ಮಾತಾಡುವಾಗ ಹೇಳ್ತಾ ಇದ್ರು ಇಲ್ಲಿ ಬಂದವರು ಯಾರು ಸಾಮಾನ್ಯ ಕಾರ್ಯಕರ್ತರಲ್ಲ ಎಲ್ಲ ಕರವೆಯ ನಾಯಕರುಗಳು ಇಲ್ಲಿ ಬಂದಿದ್ದೀರಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರುಗಳು ಇಲ್ಲಿ ಬಂದಿದ್ದೀರಿ ನಿಮ್ಮ ಮುಖಾಂತರ ಗ್ರಾಮದಿಂದ ನಿಮ್ಮ ಕಾರ್ಯಕರ್ತರನ್ನ ನೀವು ತಯಾರಿ ಮಾಡಿದ್ರೆ ಅದು ಹೋಬಳಿ ಅದು ತಾಲೂಕು ಅದು ಜಿಲ್ಲೆ ಆಮೇಲೆ ಒಂದು ದಿವಸ ಅದು ಕರ್ನಾಟಕದ ರಾಜಧಾನಿಯಲ್ಲಿ ಸಾಗರವಾಗುತ್ತೆ ಅದು ಹಾಗಬೇಕು ಅನ್ನುವಾಗ ನೀವು ಇವತ್ತಿನ ಉದ್ದೇಶಗಳನ್ನ ನೀವು ನಿಮ್ಮ ಕಾರ್ಯಕರ್ತರಿಗೆ ಮುಟ್ಟಿಸುವಂಥದ್ದು ಆಗಬೇಕು ನಿಮ್ಮ ತಾಲೂಕಿನ ಕಾರ್ಯಕರ್ತರಿಗೆ ಈ ವಿಚಾರ ತಲುಪುವಂಥದ್ದು ಆಗಬೇಕು ನಿಮ್ಮ ಜಿಲ್ಲೆಯ ಕಾರ್ಯಕರ್ತರಿಗೆ ಈ ಉದ್ದೇಶಗಳನ್ನು ಅರ್ಥ ಮಾಡಿಸುವಂಥದ್ದು ಆದಾಗ ಒಂದು ದಿನ ಆ ಸಾಗರ ಬೆಂಗಳೂರಿಗೆ ನುಗ್ಬಿಟ್ರೆ ಬೆಂಗಳೂರಿಗೆ ನುಗ್ಗಿದ್ರೆ ಏನಾಗುತ್ತೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ಯಾರು ಮಾತಾಡ್ತಾ ಇಲ್ಲ ದೊಡ್ಡ ನಾನು ಅದಕ್ಕೆ ಸುನಾಮಿ ಅಂತ ಹೇಳಕ್ ಹೋಗೋದಿಲ್ಲ ಮಹಾ ಸಂಘರ್ಷದ ಸಾಗರ ಆಗುತ್ತೆ ಆ ಸಂಘರ್ಷದ ಸಾಗರ ಆಗಬೇಕು ಅಂದ್ರೆ ಮನೆಗೊಬ್ಬ ರಾಯಣ್ಣ ಮನೆಗೊಬ್ಬ ಓಬವ್ವ ಮನೆಗೊಬ್ಬ ಬೆಳವಾಡಿಯ ಮಲ್ಲವ್ವ ಮನೆಗೊಬ್ಬ ಕೆಂಪೇಗೌಡರು ಹೊರಗಡೆ ಬಂದ್ರೆ ಅಲ್ಲಿ ವಿಧಾನಸೌಧದಲ್ಲಿ ಕೂತಿದಾರಲ್ಲ ಇನ್ನೂರ ಇಪ್ಪತ್ನಾಲ್ಕು ಜನ ಅವರು ಉಸಿರು ಕಟ್ತಾರೆ ಅವರು ಉಸಿರು ಅವ್ರ ಉಸಿರು ಇಲ್ಲಿವರೆಗೂ ಕನ್ನಡ ಆಗಿಲ್ಲ ಅವ್ರ ಉಸಿರು ಕನ್ನಡ ಆಗಬೇಕು ಅನ್ನೋದಾದ್ರೆ ಯಾವತ್ತು ಬೆಂಗಳೂರಿಗೆ ಆ ಸಂಘರ್ಷದ ಸಾಗರ ಬರುತ್ತಲ್ಲ ಅವತ್ತು ಅವರ ಉಸಿರು ಕನ್ನಡ ಆಗತ್ತೆ ನೀವೇನು ಹೇಳ್ತಾ ಇರ್ತೀರಲ್ಲ ಗುಡುಗಿನರೆ ವಿಧಾನಸೌಧ ನಡುಗುವುದು ಅಂತೇಳಿ ನೀವು ಗುಡುಗಬೇಕು ಆಕಾಶದಲ್ಲಿ ಗುಡುಗು ಮಿಂಚು ಆದಾಗ ಭೂಮಿಗೆ ಭಾರಿ ದೊಡ್ಡ ಮಳೆ ಬೀಳುತ್ತೆ ಆ ಮಳೆ ಬಂದ ಮೇಲೆ ಅದು ಸಣ್ಣ ತೊರೆ ಕೆರೆ ನದಿ ಹಳ್ಳ ಸಾಗರ ಹಾಗತ್ತು ನೀವು ನೋಡಿದ್ದೀರಿ ಬೆಂಗಳೂರು ಒಂದೇ ಒಂದು ವಾರ ಮಳೆ ಬಂದ್ಬಿಟ್ರೆ ಇಡೀ ಬೆಂಗಳೂರು ಏನಾಗುತ್ತೆ ಅಂತ ಗೊತ್ತಿದೆ ನಿಮಗೆ ಹಂಗೆ ಇಡೀ ಕರ್ನಾಟಕದಲ್ಲಿ ಮಳೆ ಆದ್ರೆ ಸಂಘರ್ಷದ ಈ ಮಳೆ ಆದ್ರೆ ಆ ವಿಧಾನಸೌಧದಲ್ಲಿ ಕೂತಿರೋ ಜನ ಇದಾರಲ್ಲ ಆ ಎಮ್ಮೆ ಚರ್ಮದ ಜನ ಅವರಿಗೆ ಅರ್ಥ ಆಗತ್ತೆ ಆಗ ನಿಮ್ಮ ಉದ್ದೇಶಗಳು ಏನು ಅಂತ ಕೇಳಲಿಕ್ಕೆ ನಿಂತ್ಕೋತಾರೆ ಎಲ್ಲೇ ಹೋದ್ರೆ ನಮ್ಮ ಉದ್ದೇಶಗಳು ಅವರಿಗೆ ತಲುಪಲ್ಲ ಅವರಿಗೆ ತಲುಪಲ್ಲ ಆ ತಲುಪಿಸುವಂತ ಶಕ್ತಿ ಇವತ್ತು ಕರ್ನಾಟಕದಲ್ಲಿ ಇದೆ ಅನ್ನೋದಾದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ ಮಾತ್ರ ಹೌದೈನು ಅದಕ್ಕೆ ಇವತ್ತು ಪ್ರಾರಂಭ ಆಗಿದೆ ಈ ಸಂಘರ್ಷದ ಉದ್ಘಾಟನೆ ಪ್ರಾರಂಭ ಆಗಿದೆ ಈ ರಾಜಕೀಯ ಶಕ್ತಿಗಳಿಗೆ ನಮ್ಮ ಶಕ್ತಿ ಏನು ಅಂತ ಇನ್ನೂ ಅರ್ಥ ಆಗಿಲ್ಲ ಅರ್ಥ ಆಗಬೇಕು ಅರ್ಥ ಆಗಬೇಕು ಅಂದ್ರೆ ಏನು ಮಾಡಬೇಕು ಕನ್ನಡದ ಹೆಸರಿನಲ್ಲಿ ಕರ್ನಾಟಕದಲ್ಲಿ ಒಂದು ದೊಡ್ಡ ವೋಟ್ ಬ್ಯಾಂಕ್ ಆಗಬೇಕು ಕನ್ನಡದ ವೋಟ್ ಬ್ಯಾಂಕ್ ಆಗಬೇಕು ಯಾರಿಗೆ ಕನ್ನಡದ ಪ್ರೀತಿ ಇರುತ್ತೆ ಯಾರಿಗೆ ಕರ್ನಾಟಕದ ಪ್ರೀತಿ ಇರುತ್ತೆ ಯಾರಿಗೆ ಕನ್ನಡಿಗರ ಬಗ್ಗೆ ಪ್ರೀತಿ ಇರುತ್ತೆ ಯಾರು ನನ್ನ ನೆಲ ನನ್ನ ಭಾಷೆ ನನ್ನ ಜನ ಅನ್ನದ ಪ್ರೀತಿ ಇರುತ್ತೆ ಒಬ್ಬ ಒಂದು ಮಾತು ಹೇಳ್ತಾನೆ ನನ್ನ ಭಾಷೆ ನನ್ನ ನೆಲ ಅನ್ನದ ದೇಹ ಅದು ಸುಡುಗಾಡು ಅಂತ ಹೇಳಿ ಹಾಗೆ ಆ ಸುಡುಗಾಡು ಜನಕ್ಕೆ ನನ್ನ ಕನ್ನಡ ನನ್ನ ಕರ್ನಾಟಕ ನನ್ನ ಭಾಷೆ ಕನ್ನಡ ನನ್ನ ಜನ ಕನ್ನಡಿಗರೂನು ಅವರ ಅಂತರಂಗದಲ್ಲಿ ಮೂಡಬೇಕು ಅನ್ನೋದಾದರೆ ನಿಮ್ಮ ಮಹಾ ಸಂಘರ್ಷ ಯಾತ್ರೆ ಇವತ್ತು ಶಪಥ ಮಾಡಬೇಕು ಶಪಥ ಮಾಡಬೇಕು ಆ ಶಪಥ ಇಲ್ಲಿಂದ ಪ್ರಾರಂಭ ಆದರೆ ಚಾಮರಾಜನಗರದಿಂದ ಬೀದರ್ ಹೊರಗೆ ಮಂಗಳೂರಿಂದ ಮುಳುಭಾಗ್ಮವರಿಗೆ ಜನರ ಆಕ್ರೋಶ ಮಹಾ ಸಂಘರ್ಷದ ಆಕ್ರೋಶ ಮುಗಿಲು ಮುಟ್ಟೋದು ಬೇಡ ವಿಧಾನಸೌಧಕ್ಕೆ ಮುಟ್ಟಿದರೆ ಸಾಕು ನಾವು ಅಲ್ಲಿಗೆ ಹೋಗೋದು ಬೇಡ ಮನವಿ ತಗೊಂಡು ವಿಧಾನಸೌಧಕ್ಕೆ ಹೋಗೋದು ಬೇಡ ಆ ವಿಧಾನಸೌಧ ಮಂದಿ ಇಲ್ಲಿಗೆ ಬರ್ಬೇಕು ಅಂಥ ದಿನದ ಪ್ರಾರಂಭ ಇವತ್ತು ಇಲ್ಲಿ ಆಗ್ತಾ ಇದೆ ಕೇವಲ ಎರಡು ಮೂರು ದಿವಸದ ಈ ತೀರ್ಮಾನ ನಮ್ಮ ರಾಜ್ಯದ ಎಲ್ಲ ಕರವೇ ಮುಖಂಡಗಳು ಜಿಲ್ಲಾ ಅಧ್ಯಕ್ಷರು ತಾಲೂಕು ಅಧ್ಯಕ್ಷರು ಬೆಂಗಳೂರಿನ ಕ್ಷೇತ್ರದ ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲ ತಗೊಂಡಂತ ತೀರ್ಮಾನ ನಾವು ಇವತ್ತು ಈ ಸಂಘರ್ಷಕ್ಕೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಸಂಘರ್ಷವೇ ಆಗಿದೆ ಆದರೆ ಇವತ್ತು ಮಹಾ ಸಂಘರ್ಷ ಆಗ್ತಾ ಇದೆ ಆ ಮಹಾ ಸಂಘರ್ಷದ ಉದ್ದೇಶಗಳು ನಿಮಗೆಲ್ಲ ಗೊತ್ತಾಗಬೇಕು ಗೊತ್ತಾಗದೆ ಹೋದರೆ ನೀವು ನಾಳೆ ಯಾರೋ ಕೇಳುವ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ ಅದಕ್ಕಾಗಿ ಈ ಮಹಾ ಸಂಘರ್ಷದ ಉದ್ಘಾಟನೆಗೆ ಬರೇ ನಾಯಕರುಗಳನ್ನ ಮಾತ್ರ ಇಲ್ಲಿ ಕರೆದಂಥದ್ದು ನೀವೆಲ್ಲ ಬಂದ್ರಿ ರಾತ್ರೋರಾತ್ರಿ ಬೀದರ್ನಿಂದ ಹಿಡ್ದು ಚಾಮರಾಜನಗರದವರೆಗೂ ಮಂಗಳೂರಿಂದ ಮುಳುಬಾಗ್ಲವರೆಗೂ ನೀವೆಲ್ಲ ಬಂದ್ರಿ ಉದ್ದೇಶಗಳು ತಿಳ್ಕೊಳ್ಳಿಕ್ ಬಂದಿದ್ದೀರಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂರು ಉದ್ದೇಶಗಳ ಕುರಿತ ಹಾಗೆ ಸುಮಾರು ನಾಲ್ಕು ದಿವಸದಿಂದ ಎಲ್ಲ ಸೋಷಿಯಲ್ ಮಾ ಮೀಡಿಯಾದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಹಾಕ್ತಾ ಇತ್ತು ತುಂಬ ಜನ ನಮ್ಮನ್ನು ಕೇಳಿದ್ದೇನು ಅಂದರೆ ಗೌಡ್ರೆ ಕರ್ನಾಟಕದ ಕನ್ನಡಿಗರಿಗೆ ಒಂದು ನಂಬಿಕೆ ಏನಪ್ಪಾ ಅಂದರೆ ಅದು ಬಿ ಜೆ ಪಿಯವರಾಗಲಿ ಕಾಂಗ್ರೆಸ್ನಾಗಲಿ ಜೆ ಡಿ ನಂಬಿಕೆ ಅಲ್ಲ ಅವರು ಇನ್ನೂರ ಇಪ್ಪತ್ನಾಲ್ಕ ಜನ ಏನು ಶಾಸಕರು ವಿಧಾನಸಭೆಯಲ್ಲಿ ಕೂತಿದಾರಲ್ಲ ಅವರ ದಿವಸ ಕನ್ನಡಕ್ಕಾಗಿ ಕರ್ನಾಟಕಕ್ಕಾಗಿ ಕನ್ನಡಿಗರಿಗಾಗಿ ಒಂದು ಕೇಸ್ ಹಾಕಿಸ್ಕೊಳ್ಳಿಲ್ಲ ಒಂದು ಜೈಲ್ಗೂ ಹೋಗ್ಲಿಲ್ಲ ಒಂದ್ ದಿವಸ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ವರ್ಷಗಳಿಂದ ನಡೀತಿದ್ದಂತ ಹೋರಾಟಕ್ಕೆ ಒಂದು ಅಂತ್ಯ ರೂಪವನ್ನ ಕೊಟ್ಟು ಡೆಂಬರ್ ಇಪ್ಪತ್ತೇಳನೇ ತಾರೀಕು ಇಡೀ ರಾಜ್ಯದಲ್ಲಿ ನಾನಾ ಫಲಕ ಕನ್ನಡದಲ್ಲಿ ಇರಬೇಕು ಅನ್ನುವ ಅಂಕಿತವನ್ನ ಬರ್ದೋರು ಯಾರು ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ಇಡೀ ಬೆಂಗಳೂರು ಇಡೀ ಬೆಂಗಳೂರು ತತ್ತರಿಸಿ ಹೋಗಿತ್ತು ಡಿಸೆಂಬರ್ ಇಪ್ಪತ್ತೇಳು ಒಂದು ವರ್ಷದ ಅವತ್ತಿನ ಅವ ನೆನ್ನೆ ಮನೆಯವರೆಗೂ ಆ ಅವ ಇದೆ ಅದಕ್ಕೆ ನಮ್ಮ ಎಲ್ಲಾ ಬೆಂಗಳೂರಿನ ಪೊಲೀಸ್ ಇನ್ಸ್ಪೆಕ್ಟರ್ಗಳು ನಮ್ಮ ಹುಡುಗರಿಗೆ ಫೋನ್ ಮಾಡಿ ನೀವು ರ್ಯಾಲಿಗೆ ಹೋಗ್ಬೇಡ್ರಪ್ಪ ಸೀದ ಬೇಡಂ ಪಾರ್ಕಿಗೆ ಹೋಗಿ ನಿಮ್ಮ ನಾರಾಯಣಗೌಡರು ಗಣಪತಿ ಮಾಡಿ ಅಂದ್ರೆ ನೀವು ಅವ್ರ ಅಪ್ಪನ್ನು ಮಾಡ್ತೀರಾ ಅದಕ್ಕಾಗಿ ಅದಕ್ಕಾಗಿ ಸೀದಾ ಫ್ರೀಡಮ್ ಪರ್ಕ್ ಹೋಗ್ರಿ ನಾವು ನೀವೆಲ್ಲ ಅವತ್ತೇನ ನಾರಾಯಣಗೌಡ್ರನ್ನ ನಾರಾಯಣಗೌಡ್ರ ಜೊತೆಯಲ್ಲಿ ಒಂದು ಮೂವತ್ತು ಮೂವತ್ತೈದು ಜನರನ್ನ ನಲವತ್ ಜನನ್ನ ತಗೊಂಡೋಗಿ ಪರಪ್ಪನ ಅಗ್ರಹದಲ್ಲಿ ಹದಿನಾರು ದಿವಸ ಇಟ್ಟ್ರಿ ಬರಪ್ಪ ಇವ್ರನ್ನೆಲ್ಲ ತಗೊಂಡೋಗಿ ರೀ ಎಲ್ಲಿ ಇಕ್ತೀರಾ ಬರ್ರಿ ನಮ್ಮ ಕರೆಯನ ನಮ್ಮ ದಯಾನಂದ್ ಸಾಹೇಬ್ರನ್ನ ಕರಿಯನ ಮಿಸ್ಟರ್ ದಯಾನಂದ್ ಸಾಹೇಬ್ರೆ ಬಂದವರು ಸಾಮಾನ್ಯ ಕಾರ್ಯಕರ್ತರಲ್ಲ ರೀ ಎಲ್ಲ ನಾಯಕರು ಬಂದಿದ್ದಾರೆ ಇವ್ರನ್ನ ಇಕ್ಬಿಟ್ಟು ತಡ್ಕೊಳ್ರಿ ಆಮೇಲೆ ಇಕ್ತಾರೆ ನಿಮಗೆ ನಾವು ಪ್ರೀತಿಯಿಂದ ಬಂದ್ರೆ ಸ್ನೇಹ ನಮ್ಮ ವಿರುದ್ಧ ನಿಂತ್ಕೊಂಡ್ರೆ ಸಮರ ಯಾರಿಗೂ ಹೊಂಜೋಂಗಿಲ್ಲ ಅಳ್ಕೊಂಗಿಲ್ಲ ಎದರಿಕೆ ಇಲ್ಲ ಎಂತದ್ರಿ ಜೈಲ್ ನೋಡ್ದು ನೂರಾರು ಕೇಸ್ ಹಾಕಿಸ್ಕೊಂಡು ಪೊಲೀಸ್ ಲಾಠಿ ಹೇಟ್ ತಿಂದು ಬೂಟ್ ನೆಟ್ ತಿಂದು ಎಲ್ಲ ಆಯ್ತು ಇನ್ನೇನು ಉಳಿದಿದೆ ನಿಮ್ಮ ಇಲಾಖೆಯಲ್ಲಿ ಜೈಲು ಆಗಿದೆ ಇನ್ನೇನು ನೋಡ್ತೀರಿ ನಮ್ಮನೆ ನೇಣುಗಂಬಕ್ಕೆ ತೊಡಗ ಹಾಕ್ತಿರೇನ ನೇಣುಗಂಬಕ್ಕೆ ಹಾಕಕ್ಕೆ ನಾವೇನು ಕೊಲೆ ಮಾಡಿಲ್ಲ ದರೋಡೆ ಮಾಡಿಲ್ಲ ಇಲ್ಲ ಯಾರೋ ಮಂತ್ರಿಗಳ ಥರ ಮಾಜಿ ಮುಖ್ಯಮಂತ್ರಿಗಳ ಥರ ನೂರಾರು ಕೋಟಿ ಆಸ್ತಿ ಲೂಟಿ ಮಾಡಿ ಜೈಲಿಗೆ ಹೋಗಿಲ್ಲ ಪ್ರತಿ ಕ್ಷಲಿ ಪ್ರತಿ ಸಲಿ ನಾವು ಜೈಲಿಗೆ ಹೋಗಿದ್ರೆ ಅದು ಕನ್ನಡಕ್ಕಾಗಿ ಕರ್ನಾಟಕಕ್ಕಾಗಿ ಕನ್ನಡಿಗರಿಗಾಗಿ ನಮ್ಮಲ್ಲಿರುವಂತ ಪ್ರತಿ ಕೇಸ್ ಅದು ಕನ್ನಡಕ್ಕಾಗಿ ಕರ್ನಾಟಕಕ್ಕಾಗಿ ಕನ್ನಡಿಗರಿಗಾಗಿ ನಾವು ಯಾವುದು ಹಗರಣ ಮಾಡಿ ಜೈಲಿಗೆ ಹೋಗಿಲ್ಲಪ್ಪ ಇನ್ನೂ ಸಲಿ ಸಲಿಬೇಕು ಜೈಲಿಗೆ ಹೋಗ್ತೀವಿ ಕನ್ನಡಕ್ಕಾಗಿ ಕರ್ನಾಟಕಕ್ಕಾಗಿ ಕನ್ನಡಿಗರಿಗಾಗಿ ಇನ್ನೊಂದು ಸಲ ಜೈಲಿಗೆ ಹೋಗ್ತೀನಿ ಅದಕ್ಕೆ ನಮ್ಮ ಎಲ್ಲ ಮುಖಂಡರುಗಳಿಗೆ ಹೇಳ್ತಾ ಇರ್ತೀನಿ ನೀವು ಒಮ್ಮೆ ಜೈಲ್ಗೆ ಹೋದ್ರೆ ಸಿಂಗಲ್ ಸ್ಟಾರ್ ಎರಡನೇ ಸಲಿ ಜೈಲ್ಗೆ ಹೋದ್ರೆ ಡಬಲ್ ಸ್ಟಾರ್ ಮೂರನೇ ಸಲಿ ಜೈಲ್ಗೆ ಹೋದ್ರೆ ತ್ರಿಬಲ್ ಸ್ಟಾರ್ ಅದ್ರ ಮೇಲೆ ಜೈಲ್ಗೆ ಹೋದ್ರೆ ಎ ಸಿ ಪಿ ಡಿ ಸಿ ಪಿ ಅದ್ರೂ ನಾನು ಜೈಲ್ಗೆ ಹೋದ್ರೆ ಆ ದಯಾನಂದ್ ಕೂತಿದಾರಲ್ಲ ಕಮಿಷನರ್ ದಂಡಿಗೆ ಎದ್ರಲಿಲ್ಲ ದಾಡಿಗೆ ಹೆದ್ರಲಿಲ್ಲ ದಯಾನಂದ್ ನಿನ್ನ ಗಳ್ಳ ಗಂಟೆಗೆ ಎದುರ್ತೀವಿ ಅದಕ್ಕಾಗಿ ಹೇಳ್ತಾ ಇದ್ದೀನಿ ನಾವು ಮಾಡ್ತಿರೋದು ಕನ್ನಡದ ಕೆಲಸ ರೀ ಕನ್ನಡದ ಕೆಲಸ ಕನ್ನಡಿಗರ ಪರ್ವಾದ ಕೆಲಸ ಕರ್ನಾಟಕದ ಕೆಲಸ ಕನ್ನಡದ ಮಕ್ಕಳ ಭವಿಷ್ಯದ ಕೆಲಸ ಬದುಕಿನ ಕೆಲಸ ಕನ್ನಡದ ಉಳಿವಿನ ಕೆಲಸ ಅದನ್ನು ಕನ್ನಡಿಗ ಸಹಿಸ್ಕೊಳ್ಳಿಲ್ಲ ಅಂದ್ರೆ ಇನ್ಯಾರು ಸಹಿಸ್ಕೋಬೇಕು ಆ ಕೆಲಸವನ್ನು ಕನ್ನಡದ ಮಂತ್ರಿಗಳು ಶಾಸಕರು ಮುಖ್ಯಮಂತ್ರಿಗಳು ಮಾಡಲಿಲ್ಲ ಅಂದ್ರೆ ಇನ್ಯಾರನ್ನು ಮಾಡಬೇಕು ನಾವೇ ಮಾಡಬೇಕು ನಿಮ್ಮ ಕೈಲಿ ಆಗಿಲ್ಲ ನೀವು ಯಾವತ್ತು ಮಾತಾಡಲ್ಲ ಮಾತಾಡಿದ್ರೆ ತೆಲುಗುರು ಓಟ್ ಹೋಗುತ್ತೆ ತಮಿಳರು ಓಟ್ ಹೋಗುತ್ತೆ ಹಿಂದಿ ರಾಜ್ಯಗಳಿಂದ ಬಂದ್ ತೋರ್ದು ಓಟ್ಗಳು ಹೋಗಿಬಿಡ್ತವೆ ಅಂತ ಹೇಳಿ ನೀವು ಯಾರು ಅವ್ರ ವಿರುದ್ಧ ಮಾತಾಡಲ್ಲ ಮತ್ತಾರಪ್ಪ ಮಾತಾಡಬೇಕು ಯಾರು ರಕ್ಷಣಾ ವೇದಿಕೆಯ ಸಿಂಹಗಳು ಮಾತಾಡಬೇಕು ಮಹಾ ಸಂಘರ್ಷದ ಸಿಂಹಗಳು ಮಾತಾಡಬೇಕು ಪೈಲವಂತರು ಕುಸ್ತಿ ಕುಸ್ತಿ ಮಾಡಲಿಕ್ಕೆ ಪೈಲ್ವನ್ರು ತೊಟ್ಟು ಕರೀತಾರಲ್ಲ ಹಂಗೆ ನಾವು ಇವತ್ತು ಸಂಘರ್ಷಕ್ಕೆ ಕರಿತಾ ಇದ್ದೀವಿ ಮಹಾ ಸಂಘರ್ಷಕ್ಕೆ ಕರಿತಾ ಇದ್ದೀವಿ ಅದಕ್ಕೆ ಹೇಳ್ತಾ ಇದ್ದೀವಿ ನಿಮ್ಮೂರಿನಲ್ಲಿ ನಿಂಬ ನೆಲದಲ್ಲಿ ಇದೇ ಮಾದರಿಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಸಂಘರ್ಷದ ತಿಳುವಳಿಕೆ ಕನ್ನಡಿಗರಿಗೆ ಗೊತ್ತಾಗಬೇಕು ಗೊತ್ತಾಗಬೇಕು ವಿಚಾರಗಳು ಹೇಳಬೇಕು ಕರ್ನಾಟಕಕ್ಕೆ ಬರುವ ಎಲ್ಲ ಉತ್ಪನ್ನಗಳ ಮೇಲೆ ಕನ್ನಡ ಕಡ್ಡಾಯವಾಗಿ ಇರಬೇಕು ಯಾವುದೇ ಉತ್ಪನ್ನಗಳು ಯಾವುದೇ ಪ್ರೊಡಕ್ಟ್ಗಳು ಮಾರಾಟ ಆಗಬೇಕು ಅಂದ್ರೆ ಇನ್ಮೇಲೆ ಕನ್ನಡದಲ್ಲೇ ಇರಬೇಕು ಯಾಕಿರ್ಬೇಕು ಕೇಳ್ತಾರೆ ಯಾಕಿರ್ಬೇಕು ಒಬ್ಬ ಇದ್ದ ಮಾಲಾಪೇಶದವನು ನಾನು ಯಾಕೆ ಕನ್ನಡದಲ್ಲಿ ಬೋರ್ಡ್ ಹಾಕ್ಬೇಕು ಅಂತ ಕೇಳಿದ್ದ ಮಾಲಾಪೇಶಿದವನು ಯಾಕೆ ಕನ್ನಡದಲ್ಲಿ ನಾಮಫಲಕ ಹಾಕ್ಬೇಕು ಅಂತ ಕೇಳಿದ್ದ ಅವನಿಗೆ ಅರ್ಥ ಆದ ಮೇಲೆ ಅವನು ಬೆಂಗಳೂರಲ್ಲಿ ಯಾರೂ ಹಾಕ್ಲಿಲ್ಲ ಅಷ್ಟು ದೊಡ್ಡದು ನಾಮಫಲಕ ಹಾಕ್ತಾ ನಮಗೆ ಅರ್ಥ ಮಾಡಿಸೋ ಚೆನ್ನಾಗಿ ಗೊತ್ತಿದೆ ಯಾರ್ಯಾರಿಗೆ ಹೇಗೆ ಅರ್ಥ ಮಾಡಿಸ್ಬೇಕು ಅನ್ನೋದು ಕರ್ನಾಟಕದಲ್ಲಿ ಯಾರಿಗಾದ್ರೂ ಗೊತ್ತಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ ಜಾಣನಿಗೆ ಮಾತಿನ ಪೆಟ್ಟು ದಡ್ಡನಿಗೆ ದೊಣ್ಣೆ ಪೆಟ್ಟು ಅಂತಾರಲ್ಲ ಹಾಗೆ ಅದಕ್ಕೋಸ್ಕರ ಕರ್ನಾಟಕ ಬರುವ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ಕಡ್ಡಾಯವಾಗಿ ಕನ್ನಡ ಇರಬೇಕು പ്രോഡക്ട് കർണാടക ബല്ല പ്രോഡക്ട് അതേജൻസി കന്നടിഗര ഇൻ്റെ മേലെ മാ ഏജെൻസി കന്നടിഗര ഉദ്യമി ഒളാ കന്നടിഗരേ ഉദ്യമ കന്നടിഗര ഉദ്യമദ മുഖാത്തര കർണാടക ബതുക്കെ ಏನು ಅರ್ಥ ಮಾಡ್ಕೊಳ್ಳಿ ನಮ್ಮ ಬದುಕು ನಮ್ಮ ರಾಜ್ಯದಲ್ಲಿ ಇಲ್ಲ ಅನ್ನೋದಾದ್ರೆ ಎಲ್ಲಿ ಹುಡ್ಕೊಂಡು ಹೋಗೋದು ನಮ್ಮ ಬದುಕಿಗಾಗಿ ಎಲ್ಲಿ ಹುಡುಕ್ಬೇಕಪ್ಪ ಪಾಪ ನಮ್ಮ ಉತ್ತರ ಕರ್ನಾಟಕದ ಆ ಭಾಗದ ಜನ ಬದುಕು ನೋಡ್ಕೊಂಡು ಮುಂಬೈಗೆ ಹೋಗ್ತಾರೆ ಬದುಕು ನೋಡ್ಕೊಂಡು ಗೋವಾಕ್ಕೆ ಹೋಗ್ತಾರೆ ಬದುಕು ನೋಡ್ಕೊಂಡು ಹೈದರಾಬಾದ್ಗೆ ಹೋಗ್ತಾರೆ ಮತ್ತು ನಾವು ಹೋಗಬೇಕು ಹೋಗ್ಬೇಕು ನಿಮ್ಮ ವ್ಯವಸ್ಥೆ ಅದಕ್ಕೆ ನಾವು ತೀರ್ಮಾನ ಮಾಡಿದು ನಮ್ಮ ಬದುಕನ್ನು ನಮ್ಮ ನೆಲದಲ್ಲೇ ಕಟ್ಕೋಬೇಕು ಬಸವಣ್ಣ ಅವ್ರದ್ದೊಂದು ವಚನ ಇದೆ ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲದವನಯ್ಯ ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲದವನಯ್ಯ ಇಲ್ಲಿ ಸಲ್ಲುವನು ಎಲ್ಲೆಲ್ಲಿಯೂ ಸಲ್ಲುವನಯ್ಯ ಕೂಡಲ ಸಂಗಮ ದೇವ ನಾವು ಹುಟ್ಟಿದ ನಾವು ಮೆಟ್ಟಿದ ನಾವು ಓಡಾಡಿದ ನಾವು ಹಾಡಿದ ನಾವು ಕುಳಿದ ನಾವು ಬದುಕಿದ ನಾವು ಕಟ್ಟಿದ ನಮ್ಮೂರಲ್ಲಿ ನಮಗೆ ಬದುಕಿಲ್ಲ ಅಂದ್ರೆ ಎಲ್ಲಿ ಬದುಕು ಹುಡ್ಕೊಂಡು ಹೋಗ್ಬೇಕು ಯಾರು ನಮಗೆ ಬದುಕು ಕೊಡ್ತಾರೆ ಅದು ಎಂತ ಬದುಕು ಚಿನ್ನದ ತಟ್ಟೆಯಲ್ಲಿ ಅಮೃತವನ್ನು ಇಟ್ಟುಕೊಡುವಂತ ಬದುಕು ಭಾರತದೊಳಗಡೆ ಯಾವುದಾದ್ರೂ ಒಂದು ರಾಜ್ಯ ಆ ಥರದ ಜನ ಇದ್ರೆ ಅದು ಕರ್ನಾಟಕದಲ್ಲಿ ಮಾತ್ರ ನೀರು ಕೇಳಿದ್ರೆ ಪಾನ್ಕ ಕೊಡುವಷ್ಟು ಒಳ್ಳೆ ಜನ ಕನ್ನಡಿಗರು ಕೆಲವು ಕಡೆ ನೀರು ಕೇಳಿದ್ರೆ ನೀರೇ ಕೊಡಕ್ಕಿಲ್ಲ ಅಲ್ಲಿ ನೀರೇ ಇಲ್ಲ ನೀವು ಉತ್ತರ ಭಾರತಕ್ಕೆ ಹೋದ್ರೆ ಎಷ್ಟೋ ಜನ ಎಷ್ಟೋ ರಾಜ್ಯಗಳಲ್ಲಿ ಸರಿಯಾಗಿ ನೀರು ಇಲ್ದಲೇ ಅಲ್ಲಿ ವಾರಕ್ಕೊಂದ್ಸಲಿ ತಿಂಗಳಿಗೊಂದ್ಸಲಿ ಸ್ನಾನ ಮಾಡ್ತಾರೆ ಇಲ್ಲಿ ಬಂದು ಗಾಂಚಲಿ ಮಾಡ್ತಾರೆ ಎಲ್ಲ ಸಿಕ್ಬಿಡ್ತು ನೋಡ್ರಿ ಇಲ್ಲಿ ಸ್ವರ್ಗ ಸ್ವರ್ಗ ಕನ್ನಡಿಗರ ಸ್ವರ್ಗ ಸಿಕ್ಬಿಡ್ತಲ್ಲ ಅವರಿಗೆ ಬೇಗ ಯಾವುದೋ ಶ್ರಮ ಇಲ್ಲದಲೆ ಸಿಕ್ಬಿಡ್ತಲ್ಲ ಅದಕ್ಕೆ ಬೆಂಗಳೂರು ಬಗ್ಗೆ ಮಾತಾಡ್ತಾರೆ ಕನ್ನಡಿಗರ ಬಗ್ಗೆ ಮಾತಾಡ್ತಾರೆ ಯಾರಪ್ಪಂದು ನಮ್ಮಿಂದ ಬೆಂಗಳೂರು ಅವರಿಂದ ಬೆಂಗಳೂರು ಅಂತೆ ಅವರಿಂದ ಬೆಂಗಳೂರು ಆಗಿದ್ರೆ ಅವ್ರ ರಾಜ್ಯಗಳೇ ಉದ್ದಾರ ಮಾಡಬಹುದಾಗಿತ್ತಲ್ಲ ನಮ್ಮ ಬೆಂಗಳೂರಿಗೆ ಯಾಕೆ ಬರಬೇಕಾಗಿತ್ತು ಅಲ್ಲಿ ಅಪ್ಪತ್ತಿ ಊಟ ಗತಿ ಹಿಂದೆ ಬಂದಂತ ಜನ ಇಲ್ಲಿ ದಿಮಾಕ್ ಮಾಡ್ತಾರೆ ಅಂದ್ರೆ Não sei se